ಎಲ್ರಿಗೂ ನಮಸ್ಕಾರ. ಗಣೇಶನಿಗೆ ತುಂಬ ಪ್ರಿಯವಾದ ಸಿಹಿ ತಿಂಡಿ ಅಂದರೆ ಮೋದಕ. ಹಾಗೆ ಗಣೇಶನ ನೈವೇದ್ಯಕ್ಕೆ ತುಂಬ ಶ್ರೇಷ್ಠವಾದ ತಿಂಡಿ ಅಂದ್ರೂ ಮೋದಕನೇ ತುಂಬಾ ಶ್ರೇಷ್ಠವಾದ ತಿಂಡಿ. ಇದನ್ನು ಗಣೇಶ ಚತುರ್ಥಿ ದಿನ ಗಣೇಶನಿಗೆ ನೈವೇದ್ಯ ಮಾಡ್ಬೋದು, ಸಂಕಷ್ಟಿ ದಿನವೂ ಸಹ ಗಣೇಶನಿಗೆ ನೈವೇದ್ಯ ಮಾಡ್ಬೋದು. ತುಂಬಾ ಸುಲಭವಾಗಿ ಮಾಡ್ಬೋದು. ಗಣೇಶನಿಗೆ ತುಂಬ ಪ್ರಿಯ ಕೂಡ ಈ ಸಿಹಿ ತಿಂಡಿ. ಈ ಸಿಹಿ ಮೋದಕನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬಟ್ಲು ಮೈದಾ ಹಿಟ್ಟನ್ನು ತಗೊಳ್ತೀನಿ. ನಾನಿಲ್ಲಿ ಕರಿದ ಮೋದಕನ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಅರ್ಧ ಬಟ್ಲು ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ತೊಗೊಂಡಿದ್ದೀನಿ. ಇದರಿಂದ ತುಂಬ ಸಾಫ್ಟಾಗಿಯೇ ಬರುತ್ತೆ ಮೋದಕ. ಎಣ್ಣೆ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ತಣ್ಣಗಾದಮೇಲೆ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಬೇಕು. ಒಂದೇ ಸಲ ನೀರು ಹಾಕ್ಕೋಬಾರ್ದು. ಹಿಟ್ಟು ತುಂಬ ಹದವಾಗಿ ಕಲಿಸ್ಕೊಂಡ್ರೆ ನೀವು ಸೋಡಾ ಪುಡಿ ಹಾಕ್ದಲ್ಲೂ ತುಂಬ ಸ್ಮೂತಾಗಿ ಹಿಟ್ಟನ್ನು ಕಲಸಿಟ್ಕೊಳ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ನಿಧಾನಕ್ಕೆ ಕಲಸಿಟ್ಕೊಳ್ತಿದ್ದೀನಿ. ಕಲಸಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟನ್ನು ಒಂದು ಎರಡರಿಂದ ಮೂರು ಗಂಟೆ ನೆನೆಸಿ ಇಡಬೇಕು. ಮಿನಿಮಮ್ ಅಂದರೂ ಒಂದು ಗಂಟೆನಾದರೂ ಈ ಹಿಟ್ಟನ್ನು ನೆನೆಸಿ ಇಟ್ಟರೆ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ನೀವು ಎಷ್ಟು ನಾದ್ಕೊಳ್ತಿರೋ ಹಿಟ್ಟು ಅಷ್ಟು ತುಂಬಾ ಸಾಫ್ಟಾಗಿ ಮೋದಕನ ರೆಡಿ ಮಾಡ್ಕೊಳ್ಬೋದು. ಹಿಟ್ಟನ್ನು ಚೆನ್ನಾಗಿ ನಾದಿದ್ದಾಗಿದೆ. ಈಗ ಒಂದು ಎರಡು ಗಂಟೆಗಳ ಕಾಲ ಇದನ್ನು ಹಾಗೆ ನೆನೆಯೋಕ್ಕೆ ಬಿಡೋಣ. ಮಿನಿಮಮ್ ಅಂದರೂ ನೀವು ಟೈಮ್ ಇಲ್ಲ ಅಂದರೆ ಒಂದು ಗಂಟೆಗಳ ಕಾಲ ಬಿಡ್ಬೋದು. ಅದು ನೆನೆಯೋ ಅಷ್ಟೊತ್ತಿಗೆ ಮೋದಕದ ಒಳಗಡೆ ಸಿಹಿ ಹೂರಣನ ತುಂಬ್ಕೋಬೇಕು. ಅದಕ್ಕೆ ಹೂರಣನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಬಟ್ಲು ತೆಂಗಿನಕಾಯಿ ತುರಿಗೆ ಅರ್ಧ ಬಟ್ಲು ಬೆಲ್ಲ, ಸ್ವಲ್ಪ ಏಲಕ್ಕಿನ ಹಾಕಿ ಬೆಲ್ಲ ಕರ್ಗೋವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕು. ಇದನ್ನು ಮತ್ತೆ ಎಣ್ಣೆಲಿ ಕರಿಯೋದ್ರಿಂದ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಿಟ್ಟನ್ನು ಸಹ ಕಲಸಿಟ್ಕೊಂಡಾಗಿದೆ. ಈಗ ಒಳಗಡೆ ತುಂಬುವಂತಹ ಹೂರಣದ ಫಿಲ್ಲಿಂಗು ಸಹ ರೆಡಿಯಾಗಿದೆ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ಇಲ್ಲಿ ಎರಡು ರೀತಿ ನಾವು ಲಟ್ಟಿಸ್ಕೊಳ್ಬೋದು. ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಲಟ್ಟಿಸ್ಕೊಳ್ಳೋದು, ಸ್ವಲ್ಪ ಮೈದಾ ಹಾಕ್ಕೊಂಡು ಹಿಟ್ಟನ್ನು ನೆನೆಸಿದ್ದಾದಮೇಲೆ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಉಂಡೆನ ತೊಗೋಬೋದು. ಈ ಥರ ಒಂದೊಂದೇ ಎಲೆಗಳನ್ನ ಲಟ್ಟಿಸ್ಕೊಳ್ಬೋದು. ನಿಮಗೆ ಒಂದೇ ಶೇಪಲ್ಲಿ ಬೇಕಂದರೆ ನಾನು ಮುಂದೆ ಇನ್ನೊಂದು ಮೆಥಡ್ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಒಂದೇ ಶೇಪಲ್ಲಿ ಎಲ್ಲ ಎಲೆಗಳು ಇರುತ್ತೆ, ನಿಮಗೆ ಇನ್ನೂ ಸುಲಭನೂ ಸಹ ಆಗುತ್ತೆ. ಒಂದೊಂದೇ ಎಲೆನ ಈ ಥರ ಲಟ್ಟಿಸ್ಕೊಳ್ಬೋದು. ನಿಮಗೆ ಟೈಮ್ ಇಲ್ಲ, ಬೇಗ ಆಗಬೇಕು, ಎಲ್ಲ ಎಲೆಗಳು ರೌಂಡಾಗೆ ಬರಬೇಕಂದ್ರೆ ಒಂದೇ ಸಲ ನೀವು ಜಾಸ್ತಿ ಹಿಟ್ಟನ್ನು ತಗೊಳ್ಳಿ. ನಾನು ತೋರಿಸಿರುವಂಥ ಹಿಟ್ಟಲ್ಲಿ ಮೂರು ಭಾಗ ಮಾಡ್ಕೊಂಡಿದ್ದೀನಿ. ಮೂರು ಸಲ ಈ ಥರ ಅಗಲವಾಗಿಯೇ ಅರೆದು ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪನೇ ಇರಲಿ, ತುಂಬ ತೆಳು ಮಾಡ್ಕೊಳ್ಳೋದು ಬೇಡ. ಚಪಾತಿಯಷ್ಟು ನೀವು ತೆಳು ಮಾಡಿಕೊಂಡ್ರೆ ಸಾಕು. ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೇ ಸಾಕು. ಹಿಟ್ಟನ್ನು ತುಂಬ ಸ್ಮೂತಾಗಿ ಕಲಸಿರೋದ್ರಿಂದ ಹಿಟ್ಟನ್ನು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಒಂದು ಬಾಕ್ಸಿನ ಕ್ಯಾಪ್ ಇರುತ್ತಲ್ವ, ಅದರಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಒಂದೇ ಸಲ ಒಂದು ನಾಲ್ಕರಿಂದ ಐದು ಎಲೆಗಳನ್ನ ಮಾಡ್ಕೊಳ್ಬೋದು. ಜೊತೆಗೆ ಎಲ್ಲ ಎಲೆಗಳು ರೌಂಡಾಗಿ ಬರುತ್ತೆ. ಒಂದೇ ಮೋದ ಎಲ್ಲ ಮೋದಕನೂ ಒಂದೇ ಶೇಪಲ್ಲಿ ಬರುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಎರಡನೇ ಮೆಥಡು ತುಂಬ ಸುಲಭ ಆಗುತ್ತೆ, ಹಾಗೆ ತುಂಬ ಸಮಯನೂ ಸಹ ಉಳಿಯುತ್ತೆ. ನೋಡಿ, ಎಲ್ಲ ಎಲೆಗಳನ್ನು ಈ ಥರ ಅರೆದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ನಾನು ತೋರಿಸಿರುವಂತಹ ಹಿಟ್ಟಲ್ಲಿ ಒಂದು ಇಪ್ಪತ್ತ್ನಾಲ್ಕು ಮೋದಕ ರೆಡಿಯಾಗಿತ್ತು. ನೋಡಿ, ಎಲ್ಲ ಎಲೆಗಳನ್ನು ಈ ಥರ ಅರ್ದಿಟ್ಕೊಂಡಿದ್ದೀನಿ. ಒಳಗಡೆ ಹೂರಣನೂ ಸಹ ರೆಡಿಯಾಗಿದೆ. ಒಂದು ಸ್ಪೂನ್ ತೊಗೊಂಡ್ರೆ ಸಾಕು. ಒಂದು ಎಲೆಗೆ ಒಂದು ಸ್ಪೂನ್ ತೊಗೊಂಡು ಈ ಥರ ನಿಧಾನಕ್ಕೆ ಫಿಲ್ ಮಾಡ್ಕೊಳ್ಬೇಕು. ನರ್ ಒಂದು ಕಡೆಯಿಂದ ನರ್ಗೆಗಳನ್ನ ಮಾಡ್ಕೊಳ್ತಾ ಬರಬೇಕು. ನೋಡಿ, ಈ ಥರ ನರ್ಗೆಗಳನ್ನ ಮಾಡಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಕೈಯಲ್ಲಿ ಇಟ್ಕೊಂಡು ಈ ಥರ ಟ್ವಿಸ್ಟ್ ಮಾಡಿ ಸಾಕು. ಟ್ವಿಸ್ಟ್ ಮಾಡಿದ್ರೇ ನೋಡಿ ಮೋದಕದ್ದು ಶೇಪು ಬರುತ್ತೆ. ಕೆಲವರು ಮೋದಕದ ಮೌಲ್ಡಲ್ಲೂ ಮಾಡ್ತಾರೆ. ನೋಡಿ, ಈ ಥರ ಎಲ್ಲ ಎಲೆಗಳನ್ನು ಈ ಥರ ಒಳಗಡೆ ಫಿಲ್ಲಿಂಗ್ ತುಂಬಿ ನರ್ಗೆಗಳನ್ನ ಮಾಡಿ ಒಂದು ಸಲ ಟ್ವಿಸ್ಟ್ ಮಾಡಿದ್ರೆ ಸಾಕು, ಕೂತ್ಕೊಳ್ಳುತ್ತೆ, ಎಲ್ಲೂ ಬಿಚ್ಕೊಳ್ಳೋದಿಲ್ಲ. ಇದಕ್ಕೆ ಅಂಟ್ಕೊಳ್ಳೋದಕ್ಕೆ ಮೈದಾ ಹಿಟ್ಟು ಮತ್ತು ನೀರನ್ನು ಕಲಸಿ ಹಾಕ್ತಾರೆ. ಈ ಥರ ಟ್ವಿಸ್ಟ್ ಮಾಡಿ ನೀವು ಹಾಕೋದ್ರಿಂದ ಎಲ್ಲೂ ಬಿಟ್ಕೊಳ್ಳಲ್ಲ, ಫಿಲ್ಲಿಂಗ್ ಎಲ್ಲ ಹೊರಗಡೆ ಆಚೆ ಬರೋದಿಲ್ಲ. ಎಲ್ಲ ಹಿಟ್ಟನ್ನು ಈ ಥರ ರೆಡಿ ಮಾಡಿ ತು ಹೂರ್ಣನ ತುಂಬಿ ಇಟ್ಕೊಂಡಿದ್ದೀನಿ. ಒಟ್ಟಿಗೆ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಫ್ರೈ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದೊಂದೇ ಮೋದಕನ ಎಣ್ಣೆಯಲ್ಲಿ ಹಾಕ್ಕೊಳ್ತಿದ್ದೀನಿ. ನಾ ಇಲ್ಲಿ ಕಡಲೆ ಬೀಜದ ಎಣ್ಣೆನ ಉಪಯೋಗಿಸಿರೋದ್ರಿಂದ ನೊರೆ ನೊರೆ ಬರ್ತಾಯಿದೆ. ಇದು ಒರ್ಜಿನಲ್ ಆಗಿರುವಂತಹ ಎಣ್ಣೆ, ಅದಕ್ಕೋಸ್ಕರ ಈ ಥರ ನೊರೆ ಬರ್ತಾಯಿದೆ. ನೋಡಿ, ಎಲ್ಲ ಮೋದಕ ಅದು ಉಲ್ಟಾ ಆಗಿಬಿಡುತ್ತೆ. ನೀವು ಎಷ್ಟು ನಿಲ್ಸೋಕೆ ಟ್ರೈ ಮಾಡಿದ್ರೂ ಅದು ಉಲ್ಟಾ ಆಗಿಬಿಡುತ್ತೆ. ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳಿ. ರೆಡಿ ಮಾಡ್ಕೊಂಡಿರೋಂತಹ ಎಲ್ಲ ಮೋದಕನೂ ಎಣ್ಣೆಯಲ್ಲಿ ಕರ್ಕೊಂಡಿದ್ದಾಗಿದೆ. ನೀವು ಮನೆಯಲ್ಲೇ ಸುಲಭವಾಗಿಯೇ ಹಬ್ಬದ ದಿನ ನೈವೇದ್ಯಕ್ಕೆ ಮೋದಕನ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಮೋದಕನೂ ಈ ರೀತಿ ಕರೆದು ತೆಗೆದು ಇಟ್ಕೊಂಡಿದ್ದೀನಿ. ಸಂಕಷ್ಟಿ ದಿನವೂ ಸಹ ಮೋದಕನ ನೈವೇದ್ಯ ಮಾಡ್ತಾರೆ ಗಣೇಶನಿಗೆ. ನೋಡಿ, ಒಳಗಡೆ ತುಂಬ ಸಾಫ್ಟಾಗಿರೋಂಥ ಹೂರಣ ತುಂಬಿದ್ದೀವಿ. ಮೈದಾ ಹಿಟ್ಟು ಸಹ ಚೆನ್ನಾಗಿ ನೆಂದಿರೋದ್ರಿಂದ ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿದೆ, ಒಳಗಡೆ ತುಂಬ ಸಾಫ್ಟಾಗಿದೆ. ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.